ಸ್ನೇಹಿತರೆ, comedy ಸ್ಟಾರ್ ರಾಕೇಶ್ ಪೂಜಾರಿ ಅವರು ಇಂದು ನಿಧನರಾಗಿದ್ದಾರೆ. ಅವರು ನಿಧನರಾದ ಬಗ್ಗೆ ಅವರ ಸ್ನೇಹಿತರು ದುಃಖವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದೀಗ ಅವರ ಕುಟುಂಬದ ಬಗ್ಗೆ ನೋಡೋಣ. ಅವರಿಗೆ ನಿಜವಾಗ್ಲೂ ಮದುವೆಯಾಗಿತ್ತಾ? ಮದುವೆ ಆದರೆ ಅವರ ಹೆಂಡತಿ ಮಕ್ಕಳು ಹೇಗಿದ್ದಾರೆ? ಅವರ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ? ಅವರ ಮೇಲೆ ಹೆಗಲ ಮೇಲೆ ಇದ್ದ ಒಂದು ದುಃಖದ ಸಂಗತಿಯಾದರೂ ಏನು? ಯಾಕೆ ಇಷ್ಟು ಬೇಗ ಅವರು ತೀರಿಕೊಂಡರು ಎನ್ನುವ ಸಂಪೂರ್ಣ ಮಾಹಿತಿಯನ್ನ ಅವರ ಫ್ಯಾಮಿಲಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಈ ನಟನಿಗೆ ತಪ್ಪದೆ ಓಂ ಶಾಂತಿ ಅಂತ ಕಾಮೆಂಟ್ ಮಾಡಿ. ಸ್ನೇಹಿತರೆ, ವಿಶ್ವರೂಪ್ ಎಂದೇ ಫೇಮಸ್ ಆಗಿರುವ ರಾಕೇಶ್ ಪೂಜಾರಿ ಈಗ ತಮ್ಮ ಕಾಮಿಡಿ ಕಿಲಾಡಿಗಳಿಂದಲೇ ಚಿರಪರಿಚಿತರಾಗಿದ್ದರು. ಹಲವು ವರ್ಷಗಳಿಂದ ಬಣ್ಣದ ಲೋಕದಲ್ಲಿದ್ದರು. ಕಾಮಿಡಿ ಕಿಲಾಡಿಗಳು ಮೂಲಕ ವೇದಿಕೆಗೆ ಬಂದಿದ್ದರು. ಇನ್ನು ರಾಕೇಶ್ ಪೂಜಾರಿ ಅವರು ಹುಟ್ಟಿದ್ದು ಬೆಳೆದಿದ್ದೆಲ್ಲವೂ ಉಡುಪಿಯಲ್ಲಿ. ಕೊಂಚ ಮುಜುಗರ ಸ್ವಭಾವದವರಾದ ರಾಕೇಶ್ ಅವರಿಗೆ ಸ್ಟೇಜ್ ಎಂದರೆ ಭಯವಿತ್ತಂತೆ. ಆದರೆ ಇಂದು ಕ್ಯಾಮೆರಾ ಮುಂದೆ ನಿಂತು ಎಷ್ಟೋ ಜನರಿದ್ದರೂ ಹೆದರದೆ ಆಕ್ಟ್ ಮಾಡುತ್ತಾರೆ. ಇನ್ನು ಕಾಮಿಡಿ ಕಿಲಾಡಿಗಳು ಸೀಸನ್ ಮೂರರಲ್ಲಿ ವಿನ್ನರ್ ಆಗಿದ್ದ ಈ ಪ್ರತಿಭಾವಂತ ಕಲಾವಿದ ರಾಕೇಶ್ ಪೂಜಾರಿ ಸಾಮಾಜಿಕ ಜಾಲತಾಣದಲ್ಲಿಯೂ ಜನಪ್ರಿಯ ಸೆಲೆಬ್ರಿಟಿಯಾಗಿದ್ದರು. ಹಲವು ವರ್ಷಗಳಿಂದಲೂ ನಾಟಕ, ಟಿವಿ ರಂಗದಲ್ಲಿ ಸಕ್ರಿಯರಾಗಿದ್ದರು. ಇನ್ನು ರಾಕೇಶ್ ಪೂಜಾರಿ ಅವರ ತಂದೆ ದಿನಕರ್ ಪೂಜಾರಿ ಹಾಗೂ ತಾಯಿ ಶಾಂಭವಿ. ರಾಕೇಶ್ ಮನೆಯ ಬಳಿ ಹಲವು ಸಿನಿಮಾಗಳ ಚಿತ್ರೀಕರಣ ನಡೆಯುತ್ತಿತ್ತು. ಚಿಕ್ಕವರಿದ್ದಾಗಿನಿಂದಲೂ ರಾಕೇಶ್ ಅವರು ಶಿವರಾಜ್ ಕುಮಾರ್ ಸೇರಿದಂತೆ ಹಲವು ಸ್ಟಾರ್ಗಳನ್ನು ನೋಡಿ ಬೆಳೆದವರು. ಅವರೆಲ್ಲ ಅದೆಷ್ಟೋ ಅವರೆಲ್ಲ ಅಷ್ಟು ಜನರ ಮುಂದೆ ಹೇಗೆ ನಟಿಸುತ್ತಾರೆ ಎಂದು ಆಶ್ಚರ್ಯಪಡುತ್ತಿದ್ದರಂತೆ. ಇನ್ನು ಪದವಿ ಮಾಡುವಾಗ ರಾಕೇಶ್ ಅವರು ಮೊದಲ ಬಾರಿಗೆ ಸ್ಟೇಜ್ ಹತ್ತಿದ್ದರಂತೆ. ಬಳಿಕ ಹಲವು ನಾಟಕಗಳಲ್ಲಿ ನಟಿಸಿದ್ದರಂತೆ. ಇನ್ನು ರಂಗಭೂಮಿಯಲ್ಲಿ ಹಲವು ವರ್ಷ ಸಕ್ರಿಯರಾಗಿದ್ದ ರಾಕೇಶ್ ಅವರು ತುಳು ಮತ್ತು kannada ಚಿತ್ರರಂಗದಲ್ಲಿ ಮಿಂಚುತ್ತಿದ್ದರು. ಇನ್ನು ರಾಕೇಶ್ ಅವರು ತಮ್ಮ ನಟನಾ ಪಯಣ ಆರಂಭಿಸಿದ್ದು ಚೈತನ್ಯ ಕಲಾವಿದರು ನಾಟಕ ತಂಡದ ಮೂಲಕ. ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಖಾಸಗಿ ಚಾನೆಲ್ನಲ್ಲಿ ಕಡ್ಲೆ ಬಜ್ಜಿಲ್ ಎಂಬ ತುಳು ರಿಯಾಲಿಟಿ ಶೋ ಮೂಲಕ ಅನೇಕ ಜನರ ಮನಗೆದ್ದಿದ್ದರು. ನಂತರ ಹಲವು ಸಿನಿಮಾಗಳಿಗೆ ಆಡಿಷನ್ ನೀಡಿದ್ದರು. ಸುಮಾರು ನೂರ ಐವತ್ತು ಆಡಿಷನ್ ನೀಡಿದ್ದ ರಾಕೇಶ್ ಪೂಜಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ zeekannada ಕಾಮಿಡಿ ಕಿಲಾಡಿಗಳು ಸೀಸನ್ ಟು ಶೋಗೆ ಸೆಲೆಕ್ಟ್ ಆಗಿದ್ದರು. ಇದರಲ್ಲಿ ರನ್ನರ್ ಅಪ್ ತಂಡದ ಸದಸ್ಯರಾಗಿದ್ದರು. ಬಳಿಕ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀ ವಿಜೇತರು ಆದರು. ಇದಾದ ಬಳಿಕ ರಾಕೇಶ್ ಅವರನ್ನ ರಿಜೆಕ್ಟ್ ಮಾಡಿದವರೇ ಇಲ್ಲ. ಮರ್ಯಾದೆಯಿಂದ ಮಾತನಾಡಿಸುತ್ತಿದ್ದರಂತೆ, ಎಲ್ಲರೂ ಗೌರವಿಸುತ್ತಿದ್ದರಂತೆ. ಈ ಬಗ್ಗೆ ರಾಕೇಶ್ ಅವರು ಭಾವುಕರಾಗಿ ಹೇಳಿಕೊಂಡಿದ್ದರು. ಇನ್ನು ಇಂದು ಇವರು ಸಾವನ್ನಪ್ಪಿದ್ದು ಇಡೀ ಚಿತ್ರರಂಗಕ್ಕೆ ಕಂಬನಿ ಮಿಡಿದಿದ್ದಾರೆ. ಸೊ ಇನ್ನು ರಾಕೇಶ್ ಅವರು kannada ಮತ್ತು ತಮಿಳಿನಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ರಾಕೇಶ್ ಕನ್ನಡದಲ್ಲಿ ಪೈಲ್ವಾನ್, ಇದು ಎಂಥ ಲೋಕವಯ್ಯ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ತುಳು ಭಾಷೆಯ ಪೆಟ್ಕಿಮ್ಮಿ, ಅಮೇರ್ ಪೊಲೀಸ್, ಪನ್ನಂ the great, ಉಮಿಲ್, ಇಲ್ಕೋಲ್ ಸೇರಿದಂತೆ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದಾರೆ. ಇನ್ನು ಕರಾವಳಿಯ ರಿಯಾಲಿಟಿ ಶೋಗಳಾದ ಬಲೆ ತೇಲೆ ಪಾಲಿ, ಮೇ ಇಪ್ಪತ್ತೆರಡು, ಸ್ಟಾರ್ ತುಯೆ ನಾಯೆ ಪೋಯೆ ಸೇರಿದಂತೆ ಕೆಲ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಇದೀಗ kannada ಕಿರುತೆರೆಯಲ್ಲಿ comedy ಸ್ಟಾರ್ ಆಗಿ ಮಿಂಚುತ್ತಿದ್ದರು. ಮಿಂಚುವಷ್ಟರಲ್ಲಿ ಇನ್ನು ಬೆಳೆಯುವಷ್ಟರಲ್ಲಿ ಇದೀಗ ಈ ನಟ ಸಾವನ್ನಪ್ಪಿದ್ದಾರೆ.
ಇನ್ನು ತಂಗಿಯ ಮದುವೆಯನ್ನ ಅದ್ದೂರಿಯಾಗಿ ಮಾಡಬೇಕು ಎಂದು ಆಸೆಯನ್ನ ಪಟ್ಟಿದ್ದರಂತೆ. ತಾವು ಮದುವೆ ಮದುವೆ ಆಗದೆ ಹಾಗೆ ಇದ್ದರಂತೆ. ತಂಗಿಯ ಮದುವೆ ಆದ ಮೇಲೆ ನಾನು ಮದುವೆ ಆಗಬೇಕು ಅಂತ ಹೇಳುತ್ತಿದ್ದರಂತೆ. ಏನೇ ಆಗಲಿ ಇವರ ಕುಟುಂಬಕ್ಕೆ ಆ ದೇವರು ಧೈರ್ಯ ತುಂಬಲಿ ಅಂತ ಕೇಳಿಕೊಂಡು ತಪ್ಪದೆ ರಿಪ್ ಎಂದು ಕಾಮೆಂಟ್ ಮಾಡಿ.